ಎಲ್ಲ ಪಂಚಪೀಠರೆಲ್ಲ ಸೇರಿ ಕಾರ್ಯಕ್ರಮ ಆಯ್ತು ಸರ್ ಒಂದಾಗಿ.
ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ ಪಂಚಪೀಠಾಧೀಶರು ಒಟ್ಟಿಗೆ ಸೇರಿದಂಥದ್ದು ಅಪರೂಪ. ಇವತ್ತು ಐದು ಜನ ಪಂಚಪೀಠಾಧೀಶರು ಬಂದು ಈ ಭಾಗದ ಜನರಿಗೆ ಆಶೀರ್ವಾದ ಮಾಡಿರುವಂಥದ್ದು ಭಾಳ ಸಂತೋಷ ತರುವಂಥ ಸಂಗತಿ. ಅದಕ್ಕಾಗಿ ನಾನು ಎಲ್ಲರ ಹತ್ರ ವಿನಂತಿ ಮಾಡಿದ್ದೇನೆ, ಆಗಾಗ್ಗೆ ಈ ಥರ ಪಂಚಪೀಠಾಧೀಶರು ಒಟ್ಟಿಗೆ ಬಂದು ಜನರಿಗೆ ಆಶೀರ್ವಾದ ಮಾಡಬೇಕು ಅಂತ ವಿನಂತಿ ಸಹ ನಾನು ಮಾಡಿದ್ದೇನೆ. ಭಾಳ ಅದ್ಭುತವಾದಂಥ ಒಳ್ಳೆಯ ಕಾರ್ಯಕ್ರಮ ಆಯಿತು. ಎಲ್ಲರ ಪರಿಶ್ರಮದಿಂದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಶಾಮನೂರು ಶಿವಶಂಕರಪ್ಪನವರು, ಅವ್ರ ಕುಟುಂಬ ಸದಸ್ಯರು ಎಲ್ಲರೂ ಸಹ ಇದಕ್ಕೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಈ ಜಾತಿ ಗಣತಿಯಲ್ಲಿ ಲಿಂಗಾಯತ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಅಂತ ಒಂದು ದೊಡ್ಡದಾಗಿ.
ಅದೆಲ್ಲ ಸರಿಪಡಿಸೋಕ್ಕೆ ಏನು ಬೇಕೋ ಎಲ್ಲ ಪ್ರಯತ್ನ ಮಾಡ್ತೀವಿ. ವ್ಯತ್ಯಾಸಗಳಾಗಿರೋದು ನಿಜ, ಅದು ಸರಿಪಡಿಸಬೇಕಾಗಿದೆ. ಆ ಪ್ರಯತ್ನ ಮಾಡ್ತೀವಿ.
ಎಲ್ಲ ಪಂಚಪೀಠರೆಲ್ಲ ಸೇರಿ ಕಾರ್ಯಕ್ರಮ ಆಯ್ತು ಸರ್ ಒಂದಾಗಿ.
ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ ಪಂಚಪೀಠಾಧೀಶರು ಒಟ್ಟಿಗೆ ಸೇರಿದಂಥದ್ದು ಅಪರೂಪ. ಇವತ್ತು ಐದು ಜನ ಪಂಚಪೀಠಾಧೀಶರು ಬಂದು ಈ ಭಾಗದ ಜನರಿಗೆ ಆಶೀರ್ವಾದ ಮಾಡಿರುವಂಥದ್ದು ಭಾಳ ಸಂತೋಷ ತರುವಂಥ ಸಂಗತಿ. ಅದಕ್ಕಾಗಿ ನಾನು ಎಲ್ಲರ ಹತ್ರ ವಿನಂತಿ ಮಾಡಿದ್ದೇನೆ, ಆಗಾಗ್ಗೆ ಈ ಥರ ಪಂಚಪೀಠಾಧೀಶರು ಒಟ್ಟಿಗೆ ಬಂದು ಜನರಿಗೆ ಆಶೀರ್ವಾದ ಮಾಡಬೇಕು ಅಂತ ವಿನಂತಿ ಸಹ ನಾನು ಮಾಡಿದ್ದೇನೆ. ಭಾಳ ಅದ್ಭುತವಾದಂಥ ಒಳ್ಳೆಯ ಕಾರ್ಯಕ್ರಮ ಆಯಿತು. ಎಲ್ಲರ ಪರಿಶ್ರಮದಿಂದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಶಾಮನೂರು ಶಿವಶಂಕರಪ್ಪನವರು, ಅವ್ರ ಕುಟುಂಬ ಸದಸ್ಯರು ಎಲ್ಲರೂ ಸಹ ಇದಕ್ಕೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಈ ಜಾತಿ ಗಣತಿಯಲ್ಲಿ ಲಿಂಗಾಯತ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಅಂತ ಒಂದು ದೊಡ್ಡದಾಗಿ.
ಅದೆಲ್ಲ ಸರಿಪಡಿಸೋಕ್ಕೆ ಏನು ಬೇಕೋ ಎಲ್ಲ ಪ್ರಯತ್ನ ಮಾಡ್ತೀವಿ. ವ್ಯತ್ಯಾಸಗಳಾಗಿರೋದು ನಿಜ, ಅದು ಸರಿಪಡಿಸಬೇಕಾಗಿದೆ. ಆ ಪ್ರಯತ್ನ ಮಾಡ್ತೀವಿ.